ಹೆಲೋ ಪೀಪಲ್, ಹೇಗಿದ್ದೀರಾ? ಇದು ಭಾನುವಾರ. ಮೆಹಂದಿ ಹಚ್ಚಿಸ್ಕೊತಾ ಇದ್ದೆ ನನ್ನ ಮಗಳ ಕೈಲಿ, ಬ್ಲ್ಯಾಕ್ ಮೆಹಂದಿ. ಅಂದರೆ ಫುಲ್ಲು ವೈಟ್ ಹೇರ್ಸ್ ಬಂದುಬಿಟ್ಟಿದೆ, ಹಾಗಾಗಿ ಸೊ ಹಾಗೆ ಒಂದು ಕ್ಲಿಪ್ನ ತಗೊಂಡೆ. ನೀಟಾಗಿ ಹಾಕ್ಕೊಡ್ತಾಳೆ, ಬಟ್ ನಾವೇ ಹಾಕೋಬೇಕು ಅಂತಂದರೆ ಆಗೋದಿಲ್ಲ. ಹಾಗಾಗಿ ಹಾಗೆ ಮೆಹಂದಿ, ಬ್ಲ್ಯಾಕ್ ಮೆಹಂದಿ ಜೊತೆಗೆ ಸ್ವಲ್ಪ ಅಲೋವೆರಾನ ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಅದರಲ್ಲಿ ಕಲಸಿದ್ದೀನಿ. ಏನಕ್ಕಪ್ಪ ಅಂತಂದರೆ ಹೇರ್ ಡ್ರೈ ಆಗುತ್ತೆ. ಸೊ ಹೇರ್ ಡ್ರೈ ಆಗಬಾರ್ದು ಅಂತಂದರೆ ಈ ಟಿಪ್ನ ಫಾಲೋ ಮಾಡಿ. ಅಲೋವೆರಾ ಜೊತೆ ನೀವು ಮೆಹಂದಿನ ಕಲಸಿ ಹಚ್ಕೊಂಡ್ರೆ ಕೂದಲು ಡ್ರೈ ಆಗಲ್ಲ, ಹಾಗೆ ಶೈನಿಂಗ್ ಬರುತ್ತೆ. ಹಾಗೆ ಫ್ರೀಝಿ ಹೇರ್ ಇರೋರು ಕೂಡ ಈ ಟಿಪ್ನ ಫಾಲೋ ಮಾಡ್ಬೋದು. ಒಂದು ಸತಿ ಖಂಡಿತ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಐಬ್ರೋನು ಮಾಡಿಸ್ಕೊಂಡು ಬಂದಿದ್ದೆ ನೆನ್ನೆ, ಅವರು ಸರಿಯಾಗಿ ಮಾಡಿಲ್ಲ ಒಂದು ಐಬ್ರೋ, ಅಂದರೆ ಮಧ್ಯದ ಕೂದಲು ತೆಗೆದ್ಬಿಟ್ಟಿದ್ದಾರೆ. ಹಾಗೆ ಕಣ್ಣೆಲ್ಲ ಹೂತ್ಕೊಂಡಿದೆ, ಕಣ್ಣು ಉಬ್ಬತ್ರ ನೋಡ್ತಾ ಇರ್ಬೋದು ನನ್ನ ತಲೆಯಲ್ಲಿ. ಹಾಗೆ ನನ್ನ ಮಗಳು ಮೆಹಂದಿ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಮೆಹಂದಿ ಬಿಡಿಸ್ತಾ ಇದ್ದಾಳೆ ಸಂಡೇನೆ. ಏನಕ್ಕಪ್ಪ ಅಂತಂದರೆ ಮಂಡೇ ಅಂದರೆ 3ನೇ ತಾರೀಕು ನನ್ನ ಬರ್ತಡೇ ಇತ್ತು. ಸೊ ಬರ್ತಡೇ ನಾಳೆ ಇತ್ತಲ್ಲ, ಹಾಗಾಗಿ ನಾಳೆ ಸ್ಯಾರಿ ಹಾಕ್ಕೊಂಡು ಹೋಗಮ್ಮ ಅಂತ ಹೇಳಿಬಿಟ್ಟು ಸ್ಯಾರಿಗೆ ಬ್ಲೌಸೆಲ್ಲ ಹೊಲಿಸಿದ್ವಿ. ಹಾಗಾಗಿ ಮೆಹಂದಿ ಎಲ್ಲ ಬಿಡಿಸಿದ್ಲು. ಬಟ್ ನಾನು ಸ್ಯಾರಿ ಹಾಕ್ಕೊಂಡು ಹೋಗಲಿಲ್ಲ ಆಫೀಸಿಗೆ. ಏನಕ್ಕಪ್ಪ ಅಂತ ಅಂದರೆ ನಮ್ಮದು ಲೇಡೀಸ್ದು ಮಂತ್ಲಿ ಸೈಕಲ್ ನಡೀತಾಯಿತ್ತು. ಹಾಗೆ ನನ್ನ ತಂಗಿ ಊರಿಗೆ ಹೋಗಬೇಕಿತ್ತು ನಾಳೆ ಅಂತಂದರೆ, ಮಂಗಳವಾರ ತಿಥಿ ಇದ್ದಿದ್ದರಿಂದ ನೈಟು ಊರಿಗೆ ಹೋಗಬೇಕಿತ್ತು ಆಫೀಸಿಂದ. ಹಾಗೆ ನಾನು ಆಫೀಸ್ಗೆ ಸ್ಯಾರಿ ಹಾಕ್ಕೊಂಡು ಹೋಗಿ, ಹಾಗೆ ಮತ್ತೆ ನೈಟಿ ಎಲ್ಲ, ಸಾರಿ, ಸ್ಯಾರಿ ಹಾಕ್ಕೊಂಡು ಮತ್ತೆ ಊರಿಗೆ ಹೋಗಿ ಊರಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾರ್ಮಲ್ಲು ಡ್ರೆಸ್ ಹಾಕ್ಕೊಂಡು ಹೋದೆ. ಹಾಗೆ ನಾನೇನು ಚೆನ್ನಾಗಿರೋ ಡ್ರೆಸ್ ಹಾಕ್ಕೊಂಡು ಹೋಗಲಿಲ್ಲ, ಹೊಸ ಡ್ರೆಸ್ ತೊಗೊಂಡಿರಲಿಲ್ಲ. ನನ್ನ ಬರ್ತಡೇ ಅಂತ ಹೇಳಿ ಆಫೀಸಲ್ಲಿ ನಾನು ಅವತ್ತು ಹೇಳಲೇ ಇಲ್ಲ. ಯಾಕಂದರೆ ನಾನು ಚೆನ್ನಾಗಿ ರೆಡಿಯಾಗಿ ಹೋಗಿದ್ರೆ ತಾನೇ ನಾನು ಹೇಳೋದು. ಹಾಗಾಗಿ ನನಗೆ ಬಿಡಿಸಾದ್ಮೇಲೆ ಅವಳು ಬಿಡಿಸ್ಕೊಂಡಿದ್ದಾಳೆ ನನ್ನ ಮಗಳು. ಹಾಗೆ ಮಳೆ ಬರ್ತಾಯಿತ್ತಲ್ಲ, ಸೊ ಮೋಡ ಯಾವ ರೀತಿ ಕಾಣಿಸ್ತೈತೆ ಅಂತ ಹೇಳ್ಬಿಟ್ಟು ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದಾಳೆ. ಒಂದು ಸೈಡ್ ಫುಲ್ಲು ಬ್ಲ್ಯಾಕ್ ಮೋಡ ಇತ್ತು, ಒಂದು ಸೈಡ್ ಫುಲ್ಲು ವೈಟ್ ಮೋಡ ಇತ್ತು. ಮಳೆ ಬರೋ ಥರ ಆಗಿತ್ತು. ಹಾಗೆ ಮಳೆನೂ ಕೂಡ ಹನಿತಾ ಇತ್ತು. ಹಾಗೆ ನಮ್ಮ ಮನೆ ಮುಂದೆ ಈ ರೀತಿ ಖಾಲಿ ಸೈಟ್ ಇರೋದ್ರಿಂದ ಇಲ್ಲಿ ಗಿಡಗಳೆಲ್ಲ ಹಾಕಿದ್ದಾರೆ. ಹಾಗೆ ಸ್ವಲ್ಪ ಜಾಗ ಎಲ್ಲ ಹಾಗೇ ಇದೆ, ಹಾಗಾಗಿ ಈ ರೀತಿ ಕಾಣಿಸುತ್ತೆ ಮೋಡ ಮಳೆ ಎಲ್ಲ ಬಂದಾಗ. ಹಾಗೆ ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಮನೆಗೆ. ಹಾಗಾಗಿ ನೋಡ್ತಾ ಇರ್ಬೋದು. ಈಗ ಸಂಜೆ 6 ಗಂಟೆ ಆಗಿದೆ ಟೈಮು. ಸೊ ಕಾಲು ಗಂಟೆ ಫಾಸ್ಟ್ ಇಟ್ಟಿದ್ದಾರೆ ಗಡಿಯಾರ ನಮ್ಮ ಮಕ್ಕಳು.
ಇದು ಬೆಳಗ್ಗೆ ಮಾಡಿರೋ ವಿಡಿಯೋ, ಅಂದರೆ ಸೋಮವಾರ ಬೆಳಗ್ಗೆ. ನಾನು ಇನ್ನೂ ಮಲಗಿದ್ದೆ. ನಾನು ಮಲಗಿದ್ದಾಗಲೇ ಬಂದು ನನ್ನ ಮಗಳು ಎಬ್ಬಿಸಿ ನನಗೆ ವಿಶ್ ಮಾಡಿದ್ದಾಳೆ, ಹ್ಯಾಪಿ ಬರ್ತಡೇ ಅಮ್ಮ ಅಂತ ಹೇಳ್ಬಿಟ್ಟು. ಫಸ್ಟ್ ವಿಶ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎದ್ದು ನನಗೆ ವಿಶ್ ಮಾಡಿದ್ದಾಳೆ. ನೋಡಿ ಯಾವ ರೀತಿ ಮಲಗಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಮತ್ತು ನನ್ನ ಚಿಕ್ಕ ಮಗಳು ಈ ರೀತಿ ಮಲಗಿದ್ದು. ಆಮೇಲೆ ಎದ್ದು ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವೀಟ್ಸು ಕೂಡ ಏನೂ ಮಾಡಲಿಲ್ಲ ನಾನು. ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗಾಗಿ ಈರುಳ್ಳಿ ಎಲ್ಲ ಹೆಚ್ಕೊತಾ ಇದ್ದೀನಿ. ನಾನು ಎದ್ದಿದ್ದು ಬೆಳಗ್ಗೆ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಭಾನುವಾರ ಆಗಿದ್ದರಿಂದ ನಿದ್ದೆ ಬರಲಿಲ್ಲ, ಮತ್ತು ಹೊಟ್ಟೆ ನೋವು ಬೇರೆ ಇತ್ತಲ್ಲ. ಸೊ ಹಾಗಾಗಿ ಲೇಟಾಗಿ ಎದ್ದೆ. ಇವಾಗ ಬೇಗ ಬೇಗ ತಿಂಡಿ ಮಾಡಿ ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗಬೇಕು. ಉಪ್ಪಿಟ್ಟಿಗೆ ತರಕಾರಿ ಹಾಕೋಣ ಅಂತ ಹೇಳ್ಬಿಟ್ಟು ನೋಡಿದೆ, ಏನು ತರಕಾರಿ ಇರಲಿಲ್ಲ. ಹಾಗಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಏನೇನಿದೆ ಅದನ್ನೇ ಇಟ್ಕೊಂಡು ಬನ್ಸಿ ರವೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಹೆಚ್ಚ್ತಾ ಇದ್ದೀನಿ. ಈರುಳ್ಳಿನ ಉದ್ದಕ್ಕೆ ದಪ್ಪ ದಪ್ಪದಾಗಿ, ಕೆಲವರು ಉದ್ದಕ್ಕೆ ಹೆಚ್ಚಾಕ್ತಾರೆ, ನಾವು ಕೂಡ ಉದ್ದಕ್ಕೆ ಹೆಚ್ಚಾಕ್ತಾಯಿದ್ವಿ. ಬಟ್ ಅಡ್ಡಡ್ಡ ದಪ್ಪ ದಪ್ಪದಾಗಿ ಹೆಚ್ಚಾಕಿದ್ರೆ ಉಪ್ಪಿಟ್ಟಿಗೆ ಈರುಳ್ಳಿ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ದಿಂಡಿರುತ್ತಲ್ವ, ಆ ದಿಂಡನ್ನು ತೆಗೆದ್ರೆ ನೀಟಾಗಿ ಚೆನ್ನಾಗಿ ಈರುಳ್ಳಿನ ಕಟ್ ಮಾಡ್ಬೋದು. ಹಾಗಾಗಿ ಈರುಳ್ಳಿ ಬೆಂದಿಲ್ದಂಗೆ ಸಿಗಲ್ಲ, ಚೆನ್ನಾಗಿ ಈರುಳ್ಳಿ ಎಲ್ಲ ಈರುಳ್ಳಿ ಪೀಸು ಈವನ್ನಾಗಿ ಕುಕ್ ಆಗುತ್ತೆ. ಹಾಗಾಗಿ ಆ ದಿಂಡನ್ನು ತೆಗಿಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡರಲ್ಲೂ ಕೂಡ ಅಷ್ಟೆ. ನಾನಿಲ್ಲಿ ಮೊಬೈಲನ್ನು ಹಾಗೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಟ್ರೈಪಾಡ್ಗೆ ಹಾಕಲಿಲ್ಲ, ಹಾಗಾಗಿ ಸುಮ್ಮನೆ ಹಾಗೆ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಲ್ಲಿ ಇಟ್ಕೊತಾ ಇದ್ದೀನಿ. ಟೈಮ್ ಆಗೋಗಿದ್ದರಿಂದ ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ಟಬೇಕಲ್ವ, ಸೊ ಹಾಗಾಗಿ ನೋಡ್ತಾ ಇರ್ಬೋದು. ಇವಾಗ ಈ ರೀತಿ ಒಂದು ಹ್ಯಾಂಗರಲ್ಲಿಟ್ಟು ತೆಗೆದೆ ಈರುಳ್ಳಿ ಕಟ್ ಮಾಡೋದನ್ನು. ಹಾಗೆ ಈ ವರ್ಕಿಂಗ್ ವುಮೆನ್ಸ್ ಅಂತಂದರೆ ಕೆಲ್ಸಕ್ಕೆ ಹೋಗೋರು, ಕೆಲಸ, ಮನೆ, ಮಕ್ಕಳು, ಯೂಟ್ಯೂಬು ಮಾಡೋದು ತುಂಬ ಕಷ್ಟ. ಬಟ್ ಕಷ್ಟಪಡಲೇಬೇಕು, ಒಳ್ಳೆಯ ದಿನಗಳನ್ನ ನೋಡಬೇಕು ಅಂತಂದರೆ ಇವಾಗ ಕಷ್ಟಪಡಲೇಬೇಕು. ಬಟ್ ನನಗೆ ನನ್ನ ಮಕ್ಕಳು ಹೆಲ್ಪ್ ಮಾಡ್ತಾರೆ, ಹಾಗಾಗಿ ಅಷ್ಟು ಕಷ್ಟ ಅಂತ ಅನಿಸಲ್ಲ. ನನಗೆ ಹೊರ್ಗಡೆ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ, ಮನೆಯದು ಪರವಾಗಿಲ್ಲ ಮಾಡ್ಕೊಂಡು ಹೋಗ್ಬೋದು, ಮಕ್ಳು ಹೆಲ್ಪ್ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ನಾನು ಇನ್ನೂ ಕಷ್ಟಪಡಬೇಕು, ಇನ್ನೂ ಸ್ವಲ್ಪ ಬೇಗ ಎದ್ದೇಳಬೇಕು, ಬೇಗ ಎದ್ದು ಎಲ್ಲ ನೀಟಾಗಿ ಕೆಲಸಗಳು ಮಾಡೋದು, ಹಾಗೆ ನಿಮಗೆ ವ್ಲಾಗ್ನ ತೋರಿಸೋದು, ರೆಸಿಪಿಗಳನ್ನ, ಹಾಗೆ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳಿ, ನಾನು ಹೇಗೆ ಹೊರಡ್ತೀನಿ, ಎಷ್ಟೊತ್ತಿಗೆ ಏನೇನು ಮಾಡ್ತೀನಿ ಎಲ್ಲ ಪೂರ್ತಿ ಬೆಳಗ್ಗೆಯಿಂದ ನನ್ನ ನೈಟ್ವರೆಗೂ ಒಂದು ವ್ಲಾಗ್ನ ಮಾಡಿ, ನನ್ನ ಡೈಲಿ ವರ್ಕಿಂಗ್ ಏನೇನಿರುತ್ತೆ, ನಾನು ಡೈಲಿ ಎಷ್ಟು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಬೇಕು ಅಂತ ಹೇಳಿ ನನಗೂ ಆಸೆ ಇದೆ. ಖಂಡಿತ ಆ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಟ್ರೈ ಮಾಡ್ತೀನಿ.
ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೇಳಿದ್ನಲ್ಲ ಟೊಮ್ಯಾಟೊದು ದಿಂಡನ್ನ ತೆಗಿಬೇಕು ಅಂತ ಹೇಳ್ಬಿಟ್ಟು. ದಿಂಡು ಅಂದರೆ ಅದೇ ತೊಟ್ಟ ಹತ್ರ ಇರುತ್ತಲ್ಲ, ಸೊ ಆ ತೊಟ್ಟದ ಹತ್ರ ಇರೋ ಇದನ್ನು ತೆಗಿಯೋದು. ಸೊ ತೆಗ್ದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಇದೆಲ್ಲ ಎತ್ತಾಕ್ಬಿಟ್ಟು ಒಗ್ಗರಣೆಗೆ ಹಾಕಬೇಕು. ಸಿಂಪಲ್ಲಾಗಿ ಮಾಡಿದ್ದೆ ಉಪ್ಪಿಟ್ಟು, ಡೀಟೇಲಾಗಿ ಏನು ತೋರ್ಸೋಕ್ಕೆ ಹೋಗಿಲ್ಲ ನಾನು ನಿಮಗೆ, ಯಾಕಂದರೆ ಉಪ್ಪಿಟ್ಟು ಮಾಡೋದಕ್ಕೆ ಎಲ್ಲರಿಗೂ ಬರುತ್ತೆ. ಹಾಗೆ ಒಂದೇ ಒಂದು ಆಲೂಗಡ್ಡೆ ಇತ್ತು, ಅದನ್ನು ಹಾಕಿದ್ದೀನಿ. ಹಾಗೆ ಇದು ಏನಕ್ಕಪ್ಪ ಈ ರೀತಿ ಕಲರಾಗಿದೆ ಅಂತಂದರೆ, ಪುಳಿಯೋಗರೆ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟಿದ್ದೆ ಮೊನ್ನೆ ಪುಳಿಯೋಗರೆ ಮಾಡಿದ್ದಿದ್ದು, ಅದು ಎಣ್ಣೆ ಎಲ್ಲ ಹಂಗಂಗೆ ಮೇಲೆ ಮೇಲೆ ನಿಂತ್ಕೋತಾಯಿತ್ತು. ಸೊ ಆ ಎಣ್ಣೆನ ಒಂದು ಬಟ್ಲಿಗೆ ಬಸ್ದ್ಬಿಟ್ಟು ಇಟ್ಕೊಂಡಿದ್ದು. ಇವಾಗ ಅದೇ ಎಣ್ಣೆ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಉಪ್ಪಿಟ್ಟು ಈ ರೀತಿ ಕಲರ್ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಬಿಸಿನೀರು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಉಪ್ಪಿಟ್ಟಿಗೆ. ಹಾಗೆ ರವೆ ಕೂಡ ಹುರಿದಿದ್ದೀನಿ. ಹಾಗೆ ಉಪ್ಪಿಟ್ಟಿಗೆ ಒಂದೇ ಒಂದು ಟೊಮೆಟೊ ಹಾಕಬೇಕು, ಕೆಲವರು ಹಾಕೋದಿಲ್ಲ ಟೊಮೆಟೊ. ನಿಮ್ಗೆ ಬೇಕು ಅಂತಂದರೆ ಹಾಕಿಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಹಾಗೆ ತರಕಾರಿ ಎಲ್ಲ ಕುಕ್ಕಾಯಿತು. ಇವಾಗ ಬಿಸಿನೀರು ಕಾಯಿಸ್ಕೊಂಡಿದ್ನಲ್ವ, ಸೊ ಆ ನೀರನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಅದು ಟವಲ್ ಎಂದಕ್ಕಪ್ಪ ಇಟ್ಟಿದ್ದೀನಿ ಅಂದರೆ, ಹ್ಯಾಂಡ್ ವಾಶ್ ಮಾಡ್ತೀವಲ್ವ ನಾವು, ಹ್ಯಾಂಡ್ ವಾಶ್ ಮಾಡಿದಾಗ ಕೈನ ಒರೆಸ್ಕೊಳ್ಳೋದಕ್ಕೆ ಅಂತ ಹೇಳಿ ಇಟ್ಟಿರೋದು. ಇದನ್ನು ತೊಗೊಂಡಿದ್ದಿದ್ದು ಮೀಶೋದಲ್ಲೇ, ಎರಡು ತೊಗೊಂಡಿದ್ದೀನಿ. ಎರಡೂ ಕಿಚನ್ನಲ್ಲೇ ಇದೆ. ಒಂದು ಸಿಂಕ್ ಹತ್ರ ಹಾಕಿದ್ದೀನಿ, ಇನ್ನೊಂದು ಈ ಕಡೆ ಬಾಗ್ಲ ಹತ್ರ ಹಾಕಿದ್ದೀನಿ. ಯಾಕಂದರೆ ಸಿಂಕಲ್ಲಿ ಕೈ ತೊಳೆದ್ಬಿಟ್ಟು ಸಡನ್ನಾಗಿ ಹಿಂದೆ ತಿರ್ಕೊಂಡು ಈ ಕಡೆ ಬಾಗ್ಲ ಹತ್ರ ಅಂದರೆ ಕಿಚನ್ಗೆ ಹಾಕಿರ್ತೀವಲ್ಲ ಕರ್ಟನ್ನು, ಆ ಕರ್ಟನ್ಗೆ ಕೈನ ಒರೆಸೋದು ಜಾಸ್ತಿ, ನಾನಾಗಲಿ ಮಕ್ಕಳಾಗಲಿ ಎಲ್ಲವ. ಸೊ ಆ ಕರ್ಟನ್ ಗಲೀಜಾಗುತ್ತೆ. ಹಾಗಾಗಿ ಕರ್ಟನ್ ಗಲೀಜಾಗಬಾರ್ದು. ನಾವು ಈ ಕಡೆ ತಿರುಗಿದ ತಕ್ಷಣ ಅಲ್ಲಿ ಎದುರುಗಡೆ ಒಂದು ಟವೆಲ್ ಕಾಣಿಸಿದ್ರೆ ಅದಕ್ಕೆ ಹ್ಯಾಂಡ್ ವಾಶ್ ಮಾಡಿರೋದನ್ನು ಒರೆಸ್ಲಿ, ಇಲ್ಲಾಂದರೆ ಸಿಂಕ್ ಹತ್ರ ಇದ್ದರೆ ಸಿಂಕ್ ಹತ್ರ ಇರೋದ್ರಲ್ಲೇ ಒರೆಸ್ಲಿ ಅಂತ ಹೇಳ್ಬಿಟ್ಟು ಎರಡೂ ಕಡೆ ಒಂದೊಂದು ಟವಲ್ನ ಹಾಕಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಉಪ್ಪಿಟ್ಟಿಗೆ ಎಲ್ಲ ರೆಡಿಯಾಗಿದೆ. ಸೊ ಇದ್ರ ಜೊತೆಗೆ ಸ್ವೀಟ್ ಅಂತಂದರೆ ಕೇಸರಿ ಬಾತ್ನು ಮಾಡಮ್ಮ ಅಂತ ಹೇಳಿ ನನ್ನ ಚಿಕ್ಕ ಮಗಳು ಹೇಳಿದ್ಲು. ಬಟ್ ನನಗೆ ಅದೇ ಹೇಳಿದ್ನಲ್ಲ, ಟೈಮ್ ಸಾಕಾಗಲಿಲ್ಲ ಅಂತ ಹೇಳಿ, ಹಾಗಾಗಿ ಉಪ್ಪಿಟ್ಟು ಒಂದೇ ಮಾಡಿದೆ. ಅದೇನೋ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಮೂಡಿರೋದಿಲ್ಲ ಏನಾದ್ರು ಕೆಲಸ ಮಾಡೋದಕ್ಕೆ. ಬಟ್ ನಮ್ಮನ್ನು ಹಾಳು ಮಾಡೋದು ಮೊಬೈಲ್ ಅಂತಲೇ ನಾನು ಹೇಳ್ತೀನಿ. ನನಗೆ ಮೊಬೈಲ್ ಸಿಕ್ಕಾಪಟ್ಟೆ ಎಡಿಕ್ಟ್ ಆಗಿಬಿಟ್ಟಿದೆ. ಅಂದರೆ ನಾನು ಫೇಸ್ಬುಕ್ಕಲ್ಲಿ ಬರೀ ವಿಡಿಯೋಸು, ಸೀರಿಯಲ್ಸು ಅದು ಇದು ನೋಡ್ತಾ ಇರ್ತೀನಿ. ಇದರಿಂದನೇ ನನ್ನ ಟೈಮು ಕೂಡ ವೇಸ್ಟ್ ಆಗ್ತಿದೆ. ಹಾಗೆ ನನಗೆ ಒಳ್ಳೆ ಕೆಲಸಗಳಿಗೆ ನನ್ನ ಟೈಮ್ನ ಯೂಸ್ ಮಾಡ್ಕೊತಾ ಇಲ್ಲ ಅಂತಲೂ ಕೂಡ ಅನ್ನಿಸ್ತಾ ಇದೆ. ನನಗೆ ಗೊತ್ತಿದೆ ನಾನು ಎಲ್ಲಿ ಮಿಸ್ಟೇಕ್ಗಳನ್ನ ಮಾಡ್ತಾಯಿದ್ದೀನಿ, ಎಲ್ಲಿ ತಪ್ಪುಗಳನ್ನ ಮಾಡ್ತಾಯಿದ್ದೀನಿ, ನಾನು ಹೇಗೆ ಟೈಮ್ನ ಸೇವ್ ಮಾಡ್ಕೊತಾ ಇಲ್ಲ ಅಂತ. ಬಟ್ ಅದರಿಂದ ನಾನು ಹೊರಗಡೆ ಬರಬೇಕು. ಬಂದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳಿ ಹೇಳ್ತೀನಿ. ಬಟ್ ಇವಾಗ ನಾನು ಮಾಡ್ತಾ ಇರೋ ತಪ್ಪುಗಳನ್ನ ನಾನು ಒಪ್ಕೊತಾ ಇದ್ದೀನಿ, ಈ ರೀತಿ ಫೋನ್ಗೆ ಸಿಕ್ಕಾಪಟ್ಟೆ ಎಡಿಕ್ಟ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ನೈಟು ಏನು ಮಾಡೋದು ಅಡುಗೆ ಅಂತ ಹೇಳ್ಬಿಟ್ಟು ಏನೂ ಇರಲಿಲ್ಲ ಮನೆಯಲ್ಲಿ. ಬರುವಾಗ ಟೊಮ್ಯಾಟೊ 20 ರೂಪಾಯಿ ಕೆಜಿ ಅಂತ ಹೇಳಿ ಈ ಥರ ಕಾಯಿ ಸಣ್ಣ ಸಣ್ಣ ಟೊಮ್ಯಾಟೊ ಸಿಕ್ತು. ಕಾಯಿ ಕಾಯಿ ಹೆಂಗಿತ್ತು, ಸೊ ಅದನ್ನೇ ತೊಗೊಂಡು ಬಂದಿದ್ದೆ. ಮನೇಲಿ ಹಸಿಮೆಣ್ಸಿನ್ಕಾಯಿ ಇತ್ತು. ಈ ಟೊಮೆಟೊದು ಹಸಿ ಟೊಮೆಟೊ ಕಾಯ್ದು ಖಾರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಒಬ್ರು ಇದ್ದವ್ರು ಹೇಳಿದರು. ಅವರು ಕೂಡ ಮಾಡ್ತಾರಂತೆ. ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಇದೆರಡನ್ನೂ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಎರಡೂ ಚೆನ್ನಾಗಿ ಬೇಯಬೇಕು. ಇದು ಹಸಿ ಖಾರ, ಒಗ್ಗರಣೆ ಹಾಕೋದಿರಲ್ಲ, ವಿತೌಟ್ ಆಯಿಲ್ ಫುಡ್ಡು. ಈ ರೀತಿ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಚೆನ್ನಾಗಿರುತ್ತೆ. ನಾನು ಕೂಡ ತುಂಬ ಸಲ ಟ್ರೈ ಮಾಡಿದ್ದೀನಿ. ಈಗ ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ನೆನೆಸಿಟ್ಟಿದ್ದೆ, ಆದರೆ ಮಣ್ಣು ಹುಳ ಎಲ್ಲ ಇದ್ದರೆ ಬೀಳಲಿ ಅಂತ ಹೇಳ್ಬಿಟ್ಟು. ಈಗ ಇದನ್ನು ಅಷ್ಟೇ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು ರೇಟು ನೋಡಿದರೆ ಗೊತ್ತಲ್ಲ ನಿಮಗೆ ಎಷ್ಟಾಗಿದೆ ಅಂತ. ಹಾಗಾಗಿ ನಾನು ಒಂದೆರಡು ಕಡ್ಡಿ ಹಾಕ್ಕೊಂಡೆ. ಹಾಗೆ ಬೇಯಿಸಿರ್ತಕ್ಕಂಥ ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಉಪ್ಪು ಇದಿಷ್ಟನ್ನು ಹಾಕಿ ರುಬ್ಬಿದ್ರೆ ಟೊಮೆಟೊ, ಹಸಿ ಟೊಮೆಟೊ ಖಾರ ಅಂತಾರೆ ಹಳ್ಳಿ ಕಡೆ. ಹಸಿ ಟೊಮೆಟೊ ಚಟ್ನಿ ರೆಡಿಯಾಗಿರುತ್ತೆ. ನೀವು ಇದಕ್ಕೆ ಏನೇ ಒಗ್ಗರಣೆ ಹಾಕೋದು ಬೇಡ, ಆಪ್ಷನಲ್ಲಿ ನಿಮ್ಗೆ ಬೇಕು ಅಂದರೆ ಹಾಕ್ಕೋಬೋದು. ಬಟ್ ಅದೇ ರೀತಿ ತಿಂದರೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಇವಾಗ ಚಟ್ನಿ ರೆಡಿ ಆಯಿತು. ಇದು ದೋಸೆ, ಇಡ್ಲಿ, ಚಪಾತಿ, ಹಾಗೆ ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಆಲ್ರೌಂಡರ್ ಅಂತಲೇ ಹೇಳ್ಬೋದು ಈ ಚಟ್ನಿ. ನೋಡ್ತಾ ಇರ್ಬೋದು ಗ್ರೀನ್ ಕಲರ್ ಇದೆ. ನಾನು ಕೂಡ ಮುದ್ದೆ ಜೊತೆಗೆ ಊಟ ಮಾಡಿದೆ. ಹಾಗೆ ಇದಕ್ಕೆ ನೆಂಚೋದಕ್ಕೆ ಹಪ್ಪಳ ಎಲ್ಲ ಬಜ್ಜಿ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ. ನಾವೇನೂ ಮಾಡಿರಲಿಲ್ಲ, ಸ್ವಲ್ಪ ಬೂಂದಿ ಖಾರ ಇತ್ತು, ಬಿಸಿಬೇಳೆ ಬಾತ್ ಮಾಡಿದಾಗ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ತಂದಿದ್ದು. ಸೊ ಅದನ್ನೇ ಹಾಕ್ಕೊಂಡು ನಾನಿವಾಗ ಊಟ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟು ಚೆನ್ನಾಗಿತ್ತು. ಖಂಡಿತ ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ, ಯಾಕಂದರೆ ನಾನು ಕೂಡ ಟ್ರೈ ಮಾಡಿರೋದ್ರಿಂದ ನಿಮಗೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you.